ಹೊಸ ಅಣ್ಣ ನನಗೊಂದು ಮಾತು ಕರೆದ್ರೆ ಏ ಅವ್ರೆಲ್ಲಾ ಅಣ್ಣ ನಿಲ್ಲಿ ಪಾಪ ಬಿಸಿಲಾಗ ಕುಂಡ್ ಬೇಡ ಪಾಪ ಎಲ್ಲ ನಿಲ್ಲ ನಿಲ್ರ ಎಷ್ಟು ಜನರ ಬಗ್ಗೆ ಮಾನ್ಯ ಶ್ರೀ ನೀವು ನೋಡಾಕ ಕಣ್ ತುಂಬ ನನ್ನ ಅಡ್ಡ ಕಣ್ಣು ಸಲ ಒಂದು ಚಪ್ಪಾಲೆ ಬರ್ಲಿ ಮಾನ್ಯಶ್ರೀ ಅಣ್ಣಗೆ ಎಲ್ಲರಿಗೂ ನಮಸ್ಕಾರ ಸ್ವಲ್ಪ ಕಾರ್ಯಕ್ರಮ ಮೂರ್ ಗಂಟೆಗೆ ಮಾಡ್ಬೇಕಾಯ್ತು ನಾಲ್ಕು ತಾವೆಲ್ಲ ಊಟ ಮಾಡಿದೀರಲ್ಲ ರೀ ಆಯ್ತು ಯಾಕಂದ್ರೆ ಮತ್ತೆ ನಾವು ಊಟ ಮಾಡಿ ಬಂದು ಮಾಡ್ತಾ ತಮ್ಮ ಜಲ ಊಟ ಆಗಿದ್ರೆ ಸೊ ಏನಿಲ್ಲ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ವೇದಿಕೆ ಮೇಲೆ ಆಸನಾಥ ಗೌರವಾನ್ವಿತ ಅನ್ನ ಸಾಬ್ ಜೊಲ್ಲೆ ಅವರೇ ಸನ್ಮಾನ್ಯ ಶಶಿಕಾಂತ್ ನಾಯ್ಕ ಅವ್ರೆ ಬಸವರಾಜ್ ಕಲ್ಲಟ್ಟಿ ಅವರೇ ರಾಜೇಂದ್ರ ಅಂಕಲ್ಗ ಅವರೇ ಜಯಗೌಡ ಪಾಟೀಲ್ ಅವರೇ ನಮ್ಮ ಪಟ್ಟಣ ಶೆಟ್ಟಿ ಅವರೇ ಹಾಗೂ ಶಂಕೇಶ್ ಸಹಕಾರಿ ಸಕ್ಕರೆ ಕಾರ್ಖಾನೆ ಎಲ್ಲ ಆಡಳಿತ ಮಂಡಳಿಯ ಗೌರವಾನ್ವಿತ ಸದಸ್ಯರೇ ಬಾಗೇವಾಡಿ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಿಂದ ಬಂದಂತ ಎಲ್ಲ ರೈತ ಬಾಂಧವರಿಗೆ ಯುವಕರಿಗೆ ತಾಯಂದರಿಗೆ ಮತ್ತೊಂದ್ಸಲ ಆತ ನಮಗೆ ಅನಂತ ಅನಂತ ನನ್ನ ಪರವಾಗಿ ಸ್ವಾಗತ ವಹಿಸ್ತೀನಿ ಅನೇಕ ವಿಚಾರನ ಸನ್ಮಾನ್ಯ ಶಶಿಕಾಂತ್ ನಾಯ್ಕ ಅವರು ಅಣ್ಣ ಸಾಬ್ ಜೊಲ್ಲೆ ಅವರು ಎಲ್ಲ ಹೇಳಿಬಿಟ್ರು ನನಗೆ ಹೇಳಕ್ಕೆ ಏನಿಲ್ಲ ಮತ್ತ್ ಈಗ ಅತನ ರಮೇಶ್ ಕತ್ತಿ ಸಾಹಾರ ಐತೆ ನಮಗೆ ಕಾಮಿಡಿ ಮಾಡಕ್ ಬರಂಗಿಲ್ಲ ಭಾಷಂದಾಗ ಮತ್ತ ಅವ್ರು ಕಾಮಿಡಿ ಮಾಡಿ ನಮಗೆ ಬರಂಗಿಲ್ಲ ಇದ್ದಿದ್ದ ಹೇಳಿ ಹೋಗ್ತೀವ್ರಿ ಮತ್ತ ಅವರೆಲ್ಲ ಕಾಮಿಡಿ ಮಾಡಿ ನಗಸ್ತಾರ ನಮ್ಗೆ ಹಂಗೆ ಆಗುದಿಲ್ಲ ರೀ ಇದ್ದು ಹೇಳ ಅಷ್ಟ ಅದಕ್ಕೆ ಏನಿಲ್ಲ ಈಗ ಕತ್ತಿ ಸಾಕಾರು ಮೂವತ್ತು ವರ್ಷದಿಂದ ಎಲ್ಲಾ ಆಡಳಿತ ನಡೆಸಿ ಕೆಲಸ ಮಾಡ್ರು ವಿದ್ಯುತ್ ಸಹಕಾರಿ ಸಂಘ ನಡೆಸಿರು ಶಂಕೇಶ್ ಫ್ಯಾಕ್ಟ್ರಿ ನಡೆಸಿರು ತಾವೆಲ್ಲ ಹೆಂಗ್ ಹೇಳಿ ತಮಗೂ ಎಲ್ಲಾ ಗೊತ್ತೈತಿ ಎಲ್ಲಾ ವಿಚಾರ ಐತಿ ಈಗ ಯಾಕಂದ್ರೆ ನಮ್ ಜನ ರೈತ ಬಾಂಧವರು ಎಲ್ಲ ಯುವಕರು ಬಹಳ ಹುಷಾರ ಯಾಕಂದ್ರೆ ಮಾಧ್ಯಮ ಮುಖಾಂತರ ವಾಟ್ಸ್ಆಪ್ ಎಲ್ಲಾ ಮುಖಾಂತರ ಏ ಇವತ್ ನಾವು ನಡೆದಿದ್ವು ಆಶಾ ನಿಮ್ ಮುಂದೆಲ್ಲ ಚಿತ್ರ ಬಂದ್ ಬಿಡ್ತೈತೆ ಅಂದ್ರೆ ಯಾರು ಹೆಂಗ್ ನಡೆಸೋರು ಯಾರು ಹೆಂಗದರು ಯಾರು ಚಲೋ ಅದಾರ ಯಾರು ಕೆಟ್ಟಾಗೋ ಅಂತ ನಿಮ್ಗೆಲ್ಲ ತಕ್ಷಣ ತಿಳಿತೈತೆ ಅದಕ್ಕೆ ನಾವೆಲ್ಲರೂ ಎಲ್ಲರೂ ಇವತ್ತು ನಾವು ಅನ್ನ ಸಹ ಜೊಲ್ಲೆ ಅವರು ಶಶಿಕಾಂತ್ ನಾಯ್ಕರು ಅವರು ಎಲ್ಲ ಬಂದ್ ಭಾಷಣ ಮಾಡ್ತಾರ ಆದ್ರೆ ಎಲ್ಲ ತಿಳ್ಕೊಂಡು ಯಾರ ಸರಿನೋ ಯಾರ ತಪ್ಪು ಯಾರು ಕರೆಕ್ಟ್ ಅದಾರೋ ಯಾರ ಕಡೆ ಆಡಳಿತ ಮಾಡೋ ಕೊಟ್ರೆ ಚಲೋ ಆಗ್ಬೇಕನ್ನೋದು ದೇವರ ಅಧಿಕಾರ ನಮ್ಮ ಕಡೆ ಕೊಟ್ಟಿಲ್ಲ ಆಯ್ಕೆ ಮಾಡಕ ಆ ಆಯ್ಕೆ ನಿಮಗ್ ಕೊಟ್ಟಿದಾರೆ ಅಂದ್ರೆ ಓಟಿನ ಮುಖಾಂತರ ಯಾರನ್ನ ಆಯ್ಕೆ ಮಾಡೋ ಶಕ್ತಿ ದೇವ್ರ ನಿಮಗ್ ಕೊಟ್ಟಿದಾನ ಅದಕ್ಕೆ ಅದನ್ನ ಆಯ್ಕೆ ಮಾಡುವಂತ ಶಕ್ತಿ ಸಮಯ ಟೈಮ ಇಪ್ಪತ್ತೆಂಟನೇ ತಾರೀಕು ದೇವರಂದ್ರೆ ಈಗ ಈಗ ಅದಕ್ಕೆ ನಾವೆಲ್ಲ ಹೇಳತು ವಿದ್ಯುತ್ ಇದ್ರಾಗ ನಮ್ ಶಶಿಕಾಂತ್ ನಾಯ್ಕರವ್ರು ಬಹಳ ಚಂದವಾಗಿ ಹೇಳಿದ್ರು ಅವ್ರೆಲ್ಲ ವಿದ್ಯುತ್ ಎಳೆ ಎಳೆ ಬಿಡಿಸಿದ್ರ ಅಂದ್ರ ವಿದ್ಯುತ್ ಒಳಗೆ ಏನೈತಿ ಫ್ಯಾಕ್ಟ್ರಿ ಒಳಗೆ ಏನೈತಿ ಅನ್ನ ಸಾಬ್ ಜೊಲ್ಲೆ ಅವರು ಫ್ಯಾಕ್ಟ್ರಿ ಅವ್ರು ತಗೊಂಡ ನಂತರ ಏನಾಯ್ತು ಮೊದಲು ಹೆಂಗಿತ್ತು ಯಾವ ತರ ಸಕ್ಕರೆ ಕೊಡು ವಿಚಾರ ಮೆಂಬರ್ಗಳು ಅಥವಾ ಮೈತಾದ ಮೆಂಬರ್ಗಳು ಮಾಡೋ ಸಂಬಂಧ ಎಷ್ಟು ಲೇಟ್ ಆಗ್ತದೆ ಅಂದ್ರೆ ಸಣ್ಣ ಸಣ್ಣ ವಿಷಯಕ್ಕೆ ಬಹಳ ತಾಸ್ ತೊಗೊತಿದ್ರೆ ಮಂದಿ ಸಣ್ಣ ಈ ಉದಾಹರಣೆ ಒಂದು ಟಿ ಸಿ ಇರಬಹುದು ಅಥವಾ ಒಂದು ವೈರ್ ಹೇಳಿದಿರಬಹುದು ಸಣ್ಣ ವಿಚಾರಕ್ಕೆ ನಾವು ಮಂದಿ ಎರ್ಡ್ತಾಕ್ಸ್ಬಾರ್ದು ಯಾಕಂದ್ರೆ ಅವ್ ಅಲ್ಲೇ ಫೋನ್ ಮಾಡಿ ಹೇಳಿ ಅಥವಾ ಅಲ್ಲೇ ಡೈರೆಕ್ಟ್ ನಾವು ನೀವೇ ಅಂತ ಹೇಳ್ಬೋದು ಪ್ರತಿಯೊಂದಕ್ಕೂ ಎಲ್ಲರೂ ಹೋಗಿ ನೀವು ಪ್ರತಿಯೊಂದು ದಿವಸ ಹೋಗಿ ಶಾಸಕರಿಗೆ ಬೆಟ್ಟಾಗುದಿಲ್ಲ ಎಂ ಎಲ್ ಎಲ್ಲ ಮಿನಿಸ್ಟರ್ಗೆ ಭೇಟಕಾಗುದಿಲ್ಲ ಅಲ್ಲೆಲ್ಲ ಅವ್ರವ್ರ ಕೆಲಸ ಒಪ್ಪಿಸ್ಬಿಟ್ರೆ ಮಂದಿಗೆ ಆಗ್ತೈತಿ ನಾವು ನೀವು ಬಂದು ಕಾಯ್ಕೊಂಡು ಕುಂತು ಮಾಡಿ ಹಿಂಗೆಲ್ಲ ಬಹಳ ತ್ರಾಸ ಎಲ್ಲ ಆಗಿದೆ ಅವ್ರು ನಿಮ್ಗೆಲ್ಲ ಇದ್ ಹುಕಿರ್ತಾರ ಎಲ್ಲ ಗೊತ್ತಿದೆ ಅದಕ್ಕೆ ನಾ ಅದ್ರ ಬಗ್ಗೆ ಡೀಟೇಲ್ ಹೋಗುದಿಲ್ಲ ಎರಡ್ ಮೂರು ವಿಚಾರ ತಮಗೆಲ್ಲ ಕ್ಲಿಯರ್ ಮಾಡಿ ಹೇಳ್ತೀನಿ ಯಾಕಂದ್ರೆ ಈಗಾಗಲೇ ಚುನಾವಣೆ ಪ್ರಚಾರ ಶುರು ಆಯಿತೆ ಹುಕ್ಕೇರಿ ತಾಲೂಕು ವಿದ್ಯುತ್ ಸಹಕಾರಿ ಸಂಘ ದಿವಂಗತ ಅಪ್ಪನಗೌಡ ಪಾಟೀಲ್ ಹೆಸರು ಮೇಲೆ ನಾವು ಪ್ಯಾನಲ್ ಮಾಡಿದೀವಿ ಅದಕ್ಕೆ ಆಶೀರ್ವಾದ ಮಾಡಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳಕ್ ಬಂದಿದ್ವಿ ಈಗ ವಿಚಾರ ಮಾಡ್ಕೋ ನನ್ ಕಿವಿಗ್ ಬಂದಿದ್ದ ಈ ದೇಶದ ಬೆನ್ನೆಲೋ ರೈತರು ಯಾರು ಈ ಭೂಮಿ ಮ್ಯಾಗ ಅನ್ಯಾಯ ಅಂದ್ರೆ ಅವ್ನು ಉಳ್ಯಕ್ ಸಾಧ್ಯ ಇಲ್ಲ ಈಗ ಸದ್ಯಕ್ಕೆ ಅವ್ನು ಸುಖ ಇರಬಹುದು ಮುಂದೆ ಅವ್ರ ದೇವರು ನಿಮ್ಮ ಮುಂದೆ ತೋರಿಸ್ತಾ ಅದನ್ನೆಲ್ಲ ಅದಕ್ಕೆ ರೈತರಿಗೆ ಅನ್ಯಾಯ ಮಾಡಬಹುದು ಯಾಕಂದ್ರೆ ರೈತ ಹತ್ತು ತಿಂಗಳು ಹೊಲದಾಗ ತನ್ನ ಬೆವರೆಲ್ಲ ಭೂಮಿ ಚೆಲ್ಲಿ ಒಂದು ಬೆಳೆ ಮಾಡಿರ್ತಾನ ಯಾವ್ದೋ ಬೆಳಿ ಮಾಡಿರ್ತಾನ ನಾವಂತವ್ರಿಗೆ ಅನ್ಯಾಯ ಮಾಡ್ರೆ ದೇವ್ರು ಮೆಚ್ಚುದಿಲ್ಲ ಅದ್ರ ಶಿಕ್ಷೆ ಆಗೇ ಆಗ್ತೈತಿ ಯಾವ್ದೋ ರೂಪದಲ್ಲಿ ಬಂದ ಆಗ್ತೈತಿ ಅದಕ್ಕೆ ಹಿಂಗೆಲ್ಲ ಅಪಪ್ರತಿ ನಾವ್ ಯಾರ ಕಿನಾಲ್ಗಳು ದಂಡಿ ಮೋಟ್ರಿ ಬಗ್ಗೆ ನಾವು ತಲೆ ಕೆಡಿಸಿಲ್ಲ ನೀವು ಜಂಪ್ ಒಂದ್ ಹಾಕಿದ್ರೆ ಇನ್ನೊಂದ್ ಎರಡು ಹಾಕೋರಿ ನಾವು ತಲೆ ಕೆಡ್ಸೋದಿಲ್ಲ ಅಂದ್ರೆ ಯಾವ್ದು ವಿಚಾರದಾಗ ಅಂದ್ರೆ ಆ ರೈತರೆಲ್ಲ ಇವನ್ನೆಲ್ಲ ಅವ್ರು ಅಪಪ್ರತಿ ನೀವ್ ಎಲ್ಲರಿಗೂ ತಿಳಿಸಿ ಹೇಳ್ರಿ ಅಂದ್ರೆ ಇವ್ರ ಕಡೆ ಸಂಸ್ಥಾಪ ಅಂದ್ರೆ ಹಿಂಗ ಎಲ್ಲಾ ರೈತರು ಇನ್ನೂ ಏನ್ ನಿಮಗೆ ಸುಖ ಮಾಡಕ್ಕಾಗ್ತೈತಿ ಇನ್ನೂ ಏನ್ ನೀರಾವರಿ ಅನುಕೂಲ ಮಾಡಕ್ಕಾಗ್ತೈತಿ ಸಾಧ್ಯ ಆದಷ್ಟು ಎಲ್ಲ ಮಾಡ್ತೀವಿ ಮತ್ತೆ ಅನ್ನ ಸಾವ್ರು ಹೇಳಿದಂಗೆ ಉಸ್ತುವಾರಿ ಮಂತ್ರಿ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಸರ್ಕಾರದಾಗ ಮಂತ್ರಿ ಅದಾರ ಯಾಕಂದ್ರೆ ವಿದ್ಯುತ್ ಸಂಘ ಸಹಕಾರಿ ಸಂಘ ಸರಿ ನಡೆಸಬೇಕಂದ್ರೆ ಇನ್ನೂ ಸುಮಾರು ನೂರಿಂದ ಎರಡು ನೂರು ಕೋಟಿ ರೊಕ್ಕ ತಂದು ಹಾಕಿದಾಗ ಅದು ಶುದ್ಧ ಆಗ್ತೈತಿ ಅದಕ್ಕೆ ಅವ್ರ ಸರ್ಕಾರ ಐತಿ ಅವರೆಲ್ಲ ಆಡಳಿತ ಮಂಡಳಿ ಬಂತಂದ್ರೆ ನಮ್ಮ ರೈತರಿಗೆ ಒಳ್ಳೇದಾಗ್ತೈತಿ ತಾಲೂಕಿಗೆ ಒಳ್ಳೇದಾಗ್ತೈತಿ ಅದಕ್ಕೆ ಈ ದೃಷ್ಟಿಯಿಂದ ತಾವೆಲ್ಲ ಇಪ್ಪತ್ತೆಂಟನೇ ತಾರೀಕು ನಮ್ಮ ಪ್ಯಾನೆಲ್ಗೆ ತಾವು ಓಟ್ ಹಾಕ್ಬೇಕು ತಮ್ಮಲ್ಲಿ ಕೈ ಮುಗಿದ ವಿನಂತಿ ಮಾಡ್ಕೊ ನಾವು ತಂದಿದೀವಿ ಅದಕ್ಕೆ ನಾವೆಲ್ಲರೂ ಈ ಸಲ ಬದಲಾವಣೆ ಬಯಸ್ತೀರಾ ತಂದಿದ್ವಿ ಯಾಕಂದ್ರೆ ಬದಲಾವಣೆ ಅದ ಸೃಷ್ಟಿ ನೀವು ಅದ ಬದಲಾವಣೆ ಆಗ್ಲೇಬೇಕು ಯಾವ್ದಿಲ್ಲ ರೀ ಯಾಕಂದ್ರ ನೀವೆಲ್ಲ ಯಾಕಂದ್ರೆ ಒಂದು ಆಳ್ಕೆ ಕೊಟ್ಟಿರ್ತಾನ ದೇವ್ರು ಒಬ್ಬೊಬ್ರು ಹನೇ ಬಾರ್ ಬರ್ದಿತ್ತಂದ್ರ ಅಂದ್ರೆ ಅಂದ್ರ ನೀ ಮೂವತ್ತು ವರ್ಷ ನೀ ಆಳ್ಕೆ ಮಾಡು ನಲ್ವತ್ತು ವರ್ಷ ಮಾಡು ಆಳ್ಕೆ ನಮ್ ಸಮಯ ಬಂತಂದ್ರೆ ನಾವು ಮಾಡ್ಲಿ ಬಿಡ್ಲಿ ದೇವ್ರ್ ಮುಗಿಸಬ ಬಿಡ್ತಾನ್ರ ಅದಕ್ ಸಮಯ ಬಂತಂದ್ರ ಯಾರಿಗೂ ಕೆಡಕ್ ಆಗುದಲ್ಲ ಅದಕ್ಕೆ ಸಮಯ ಬಂದಿರ್ತೈತಿ ಸರಿಯಾಗಿ ಉಪಯೋಗ ಮಾಡ್ಕೊರಿ ನಿಮ್ಮ ಭವಿಷ್ಯ ನಿಮಗೆ ಆಗೈತಿ ಈಗ ಅನ್ನ ಅವ್ರು ಹೇಳಿದಾಗ ಯಾಕಂದ್ರೆ ನಾವು ನಿಮ್ಗೆಲ್ಲ ವಿನಂತಿ ಮಾಡ್ತು ಎಲ್ಲ ನಿಮ್ಗೆ ಕೇಳ್ಕೊತೀವಿ ಲಾಸ್ಟ್ ಓಟ್ ಹಾಕೋದೆಲ್ಲ ಶಕ್ತಿ ಇದೆಯವ್ರ ನಿಮಗೆ ನೀವು ಯಾರಿಗೆ ಓಟ್ ಹಾಕ್ತಿರ ಅವ್ರಿಗೆ ಗೆದ್ದು ಬರ್ತಾರೋ ಅವ್ರು ಹೋಗಿ ಆಡಳಿತ ಮಾಡಿ ನಡೆಸ್ತಾರ ಅದಕ್ಕೆ ದೇವ್ರಂದ ಚಲೋ ಅವಕಾಶ ಕೊಟ್ಟಾಗ ಈ ತಾಲೂಕಿನ ಅಂದ್ರೆ ಎಲ್ಲಾ ವಿಚಾರಗಳು ಬದಲಾವಣೆ ಆಗುವಂತ ಅವಕಾಶ ಇರ್ತಾವೆ ನಾವು ಅವ್ರ ಈಗ ಯಾರು ಯಾರೋ ಅಂದ್ರೂ ಅವ್ರೇನ್ ಕೆಲಸ ಅವ್ರ ಕೆಲಸ ಮಾಡಿಲ್ಲ ಅಂತ ಹೇಳಿ ನಾವು ಕತ್ತಿ ಸಹಕಾರಗಳು ಕೆಲಸ ಮಾಡಿಲ್ಲ ನಮ್ಮ ದಿನ ಅವರು ಯಾಕೆ ಉಮೇಶ್ ಕತ್ತಿ ಇದ್ದರು ಅವರು ಮಂತ್ರಿ ಇದ್ರು ಅವರು ಕೆಲವೊಂದು ಕೆಲಸ ಮಾಡಿದ್ರು ನಾವು ಇಲ್ಲ ಅಂತ ಹೇಳುದಲ್ಲ ಅವರು ಕೆಲಸ ಮಾಡಿದ್ರು ಆದ್ರೆ ವಿದ್ಯುತ್ ವಿಚಾರದಾಗ ಶುಗರ್ ಫ್ಯಾಕ್ಟ್ರಿ ನಡೆಸುವಾಗ ಸ್ವಲ್ಪ ಎಡವಿದಾರ ಅದಕ್ಕೆ ಎಡವಿದಾರು ಹಂಗೆ ಎಡವ್ ಬೇಡ ಯಾಕಂದ್ರೆ ಆ ಸಂಸ್ಥೆಗಳು ಎಲ್ಲರೂ ಒಂದ್ಸಲ ಹಾಳಾಗೆ ಕಟ್ಟುವುದಾಗ್ತೈತಿ ನೀವೆಲ್ಲ ಸುಮಾರು ಒಂಬತ್ ನೂರು ಕೋಟಿ ಅಂತ ಸಕ್ರಿ ಫ್ಯಾಕ್ಟ್ರಿಗೆ ಯಾರು ಬಹಳ ರೊಕ್ಕ ಕೊಡ್ತೀರ ಕಲ್ರ ಸುಮ್ಮ ಅನ್ನ ಸಾಬ್ ಜೊಲ್ಲೆ ಅವ್ರು ಧೈರ್ಯ ಮಂಡ್ ಧೈರ್ಯ ತಂದ ಕೇಸ್ ಒಂದ್ ನೂರು ಕೋಟಿ ರೂಪಾಯಿ ಹಾಕಿ ಹಾಕಿದ ನಂತರ ಫ್ಯಾಕ್ಟ್ರಿ ಮತ್ ಚಾಲು ಆತ್ರಿ ಯಾಕಂದ್ರೆ ಯಾರ ಕುಡ್ದ ನೂರು ಕೋಟಿ ಇದ್ದಂತ ಫ್ಯಾಕ್ಟ್ರೀ ಹಾಕ್ಬಿಟ್ಟು ನಾವು ಯಾಕೆ ಸುಮಾರು ಒಕ್ಕಾಸ್ಕೊಂಡ್ ಕೈ ಸುಟ್ಕೊಂಡ್ ಯಾರು ಹಾಕುದಿಲ್ಲ ಅದ್ರೂ ಧೈರ್ಯ ಮಾಡಿ ಮಾಡ್ಕಂದ್ರಪ್ಪನ ಗೌಡ್ ಕಟ್ಟಿದಂತ ಫ್ಯಾಕ್ಟ್ರಿ ಅಪ್ಪನಗೌಡ ಎಲ್ಲ ಒಂದೊಂದು ರೂಪಾಯಿ ಕೂಡ್ಸಿ ಕೂಡಿಸಿಕಿಸಿ ಹಂಗೆಲ್ಲ ಗೋಳಿ ಮಾಡ್ಕಿ ಆ ಫ್ಯಾಕ್ಟ್ರಿ ಕಟ್ಟಿದಾರೋ ಅದಕ್ಕೆ ಅಂತ ಇದಕ್ಕೆ ನಮ್ಮ ಶಿವನಾಯಕರೆಲ್ಲ ಹೇಳ್ತಾರೆ ನಮ್ಗೆ ಯಾಕಂದ್ರೆ ಅವ್ರ ಕಥಿಯಲ್ಲ ಅವ್ರೆಲ್ಲ ಅವ್ರ ಜೊತೆ ನಾವು ಸಣ್ಣ ಹುಡುಗರು ಇದ್ದೀವಿ ಅಂತ ಮಾನ ವ್ಯಕ್ತಿ ಕಟ್ಟಿದಂತ ಫ್ಯಾಕ್ಟ್ರಿ ಮುಳುಗ್ಬಾರ್ದು ಹಾಳಾಗ್ಬಾರ್ದು ಅಂತ ಅದಕ್ಕೆ ಸಹಕಾರಿ ಸಂಸ್ಥೆಗಳು ಹಾಳಾಗಬಾರ್ದು ಅಂದ್ರೆ ನಡೆಸಿದಾಗ ಎಲ್ಲರೂ ತಪ್ಪು ಮಾಡ್ತಾರೆ ತಪ್ಪನ್ನು ಸರಿ ಮಾಡ್ಕೊಂಡು ಹೋಗುವಂತ ಎಲ್ಲರಿಗೂ ಅವಕಾಶ ಇರ್ತೈತಿ ಅದಕ್ಕೆ ಇದೊಂದು ವಿದ್ಯುತ್ ಸಹಕಾರಿ ಸಂಘದ ಏನು ಚುನಾವಣೆ ಬಂದೈತಿ ತಾವು ಬದಲಾವಣೆ ನಾವೆಲ್ಲ ನಿಮ್ಮ ನಿಮ್ ಜೊತೆಗಿರ್ತೀವಿ ಒಂದ್ ಮಾತು ನಿಮ್ಗೆ ಕೊಟ್ಟು ಹೋಗ್ತಿವಿ ನೀವೆಲ್ಲಾರು ಯಾಕಂದ್ರೆ ಈ ಡಿಸಿಸಿ ಬ್ಯಾಂಕ್ ವಿಚಾರದಾಗ ಮನ್ನೆಲ್ಲ ಪಿ ಕೆ ಎಸ್ ಆಗ ಬಹಳ ಸಾಕಷ್ಟು ಜಗಳ ಅದು ಗದ್ಲದು ನಿಮ್ಗೆ ಅಂದನ ಒಂದು ಆಶ್ವಾಸನೆ ಭರವಸೆ ಕೊಟ್ಟು ಹೋಗ್ತಿವಿ ನೀವೆಲ್ಲರೂ ದೇವ್ರ ಸರಿಯಾಗಿ ನಮ್ಮ ಜೊತೆ ಗೇಟ್ ಆಗಿರ ನಾವು ನಿಮ್ ಜೊತೆ ದೇವ್ರ ಸರಿಯಾಗಿ ನಿಲ್ತು ಹೇಳಿ ನಿಮ್ಗೆ ಅನ್ನೋದು ಕೊಡ್ತೀವಿ ದೇವ್ರ ಸರಿಯಾಗಿ ಕಷ್ಟ ಬರ್ತೈತಿ ಸುಖ ಬರ್ತೈತಿ ಎಲ್ಲ ನಮಗೆ ಅಟ್ ವಜ್ಜೆ ಆಗ್ತತಿ ಇದ್ನೊಂದ್ ವಾರ ಮತ್ತೆ ಮತ್ತ್ ಹೊರವಾಕಂದ್ರೆ ಈಗ ನಮ್ಮ ಮಂದ್ರೆ ರಾತ್ರಿ ಮೂರ್ ಗಂಟೆದಾಗ ಮಲ್ಕೊಳ್ಳಕ್ ಹದಿಲ್ರಿ ಇನ್ನು ಬೆಳಗಿನ ಆರು ಗಂಟೆ ಇದನ್ನೂ ಎಚ್ಚರಿತ್ ಅಲ್ಲ ನೀವು ಊಟ ಪಾಠ ಮಾಡ್ಕೊಂಡು ಬಂದ್ರು ನಡಿತೈತಿ ನಾವು ರಾತ್ರಿ ಎರಡ್ ಮೂರ್ ಗಂಟೆದಾಗ ಜವಾಬ್ದಾರಿ ಇರುತ್ತೆ ಅದಕ್ಕೆ ನೀವ್ ಅಂದ್ರೆ ಅಂಜ ಬ್ಯಾಡ್ರಿ ಯಾಕಂದ್ರೆ ಏನ್ ಆ ಕಡೆ ಹೋದ ನಮ್ ಹೆಂಗಪ್ಪ ಕೆಲ್ಸಗಳಾಗ ಯಾಕ ಇಲ್ಲೇ ಬಾಜು ಉಸ್ತುವಾರಿ ಮಂತ್ರಿ ಅವ್ರ ಅವರು ಸಚಿವರು ಇರ್ತಾರೋ ಎಲ್ಲ ಅನ್ನ ಸಪ್ ಜೊಲ್ಲೆ ಇತ್ತು ಅಂದ್ರೆ ನಿಮ್ಗೆ ಯಾವ್ದು ಕೆಲ್ಸಕ್ಕೆ ಅಡಚಣೆ ಆಗದಾಗ ಗಟ್ಟಾಗಿ ಹೊರಗೆ ಬಂದು ಚುನಾವಣೆ ಮಾಡ್ರಿ ನಿಮ್ ಜೊತೆ ನಾವು ದೇವ್ರು ಸರಿಯಾಗಿ ಅಂತ ಆಶ್ವಾಸನೆ ಕೊಡ್ತೀನಿ ಭರವಸೆ ಕೊಡ್ತೀನಿ ಯಾವ್ದ್ರಿ ಅದರ ಸೊಸೈಟಿದೊಂದು ಬಹಳ ಚರ್ಚೆ ಆಗ್ತದೆ ಡಿಸಿಸಿ ಬ್ಯಾಂಕ್ ಒಂದು ಹೇಳ್ಬಿಡ್ತೀನಿ ಹೇಳಿ ಮುಗಿಸ್ತೀನಿ ಡಿಸಿಸಿ ಬ್ಯಾಂಕ್ ಗೆ ಸುಮಾರು ಹದಿನಾರು ಸೀಟ್ ಆಯ್ಕೆ ಆಗ್ಬೇಕಾಗ್ತೈತ್ರಿ ಹದಿನೈದು ತಾಲೂಕು ಒಂದು ಅದರ್ ಸೇರಿ ಹದಿನಾರು ಸೀಟ್ ಒಳಗ ಹತ್ತು ಸೀಟ್ ಯಾರು ಗೆಲ್ತಾರೋ ಅವ್ರದ್ ಬಹುಮತ ಆಗ್ತೈತ್ರಿ ನಿಮ್ ಎಲ್ಲರೂ ಆಶೀರ್ವಾದದಿಂದ ದೇವರ ಆಶೀರ್ವಾದದಿಂದ ಎಲ್ಲಾ ಕಡೆ ಪ್ರಯತ್ನ ಹೊರಗೆಲ್ಲ ಎಲ್ಲ ಮಾಡಿದ್ನು ನಮ್ದಂದ್ರೆ ಬಹುಮತ ನೂರಕ್ಕೆ ನೂರ ಆಗ್ತೈತ್ರಿ ಯಾಕಂದ್ರೆ ಒಂಬತ್ತು ಸೀಟ್ ಬಂದ್ರೆ ಸಾಕ ನಾವು ಡಿಆರ್ ನೋಡ್ಕೊಂಡ್ ಬಹುಮತ ಮಾಡ್ತೇವೆ ಆದ್ರೂ ಹನ್ನೆರಡು ಸೀಟ್ ತಕ ನಾವು ಪ್ರಯತ್ನ ಮಾಡಿದ್ವಿ ಹನ್ನೆರಡು ಸೀಟ್ ನಮ್ಮ ಡಿ ಸಿ ಬ್ಯಾಂಕ್ ನ ಗೆಲ್ತಾರೆ ಹುಟ್ಟಿ ಡಿ ಸಿ ಬ್ಯಾಂಕ್ ಗೆಲ್ಲಿಸ್ಕೊಟ್ರೆ ದೇವ್ರ ಹದಿಮೂರನೇ ಸೀಟ್ ಇಲ್ಲಂದ್ರೆ ಹನ್ನೆರಡು ಈ ಪದ್ಧತಿ ಐತ್ರಿ ಅದಕ್ಕೆ ಎಲ್ಲಾರು ಏನತ್ತಾರಂದ್ರ ಇಲ್ಲಿ ಎಲ್ಲ ಸೊಸೈಟಿಗ ತುಂಬಿ ತೆಗೆದು ಹಳಿದೆಲ್ಲ ಮಾಡ್ತಿದ್ರು ಅದೊಂದು ಸಮಸ್ಯೆ ಆಗ್ತೈತೆ ಅಂದ ಅದನ್ನ ಉಸ್ತುವಾರಿ ಮಂತ್ರಿಯವರು ಅವರು ಸನ್ಮಾನ್ಯ ಅಣ್ಣ ಸಾಹಿಬ್ ಜೊಲ್ಲ ಜವಾಬ್ದಾರ ತುಂಬಿ ತೆಗೆದು ಹಳೀದಿತ್ತಲ್ಲ ಅದನ್ನ ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ ಯಾಕಂದ್ರೆ ಅದ್ರ ಬಗ್ಗೆ ಯಾರು ಅಂಜೂದ್ ಬೇಡ ಅದನ್ನ ಯಾರು ಮಾಡೋರ್ತಾರೆ ಅದನ್ನ ನಾವೇ ಜವಾಬ್ದಾರಿ ಏನೋ ತುಂಬಿ ತೆಗೆಯದಿರ್ತೈತಿಲ್ಲ ರೀ ಈ ಏರ್ ಎಂಡ್ ಗೆ ಅದನ್ನೆಲ್ಲ ತುಂಬಿ ಮಾಡುವಂತ ಕೆಲಸ ಮಾಡ್ತೀವಿ ಮತ್ತೆ ನಿಮ್ಮೆಲ್ಲರೂ ಆಶೀರ್ವಾದದಿಂದ ಡಿ ಸಿ ಬ್ಯಾಂಕ್ ನಮ್ದೆ ಬರ್ತೈತಿ ನಾವೆಲ್ಲ ಕೆಲಸ ಮಾಡ್ತೀವಿ ಅಕಸ್ಮಾತ್ ಕೆಲವೊಮ್ಮೆ ಸೊಸೈಟಿ ಅವ್ರ ನಮ್ಮ ಕಡೆ ಉಳಿದ್ರವ್ ಅವ್ರ ಕಾರ್ಡ್ ಸಾರ್ ಏನೋ ಅನ್ನೋಕ್ ಹೋಗಬಿಡ್ರಿ ನಮ್ ಕಡೆ ಯಾರು ಉಳ್ದಿರ್ತೀರಿ ನಾವು ಡಿಸಿಸಿ ಬ್ಯಾಂಕ್ ಮುಖಾಂತರ ನಮ್ದೆ ಇರ್ತೈತಿ ನಿಮ್ ಸೇವೆ ನಿಮ್ ಸೊಸೈಟಿ ನಿಮ್ ಪತ್ತೆ ತುಂಬಿ ತೆಗೆದು ಎಲ್ಲಾ ಜವಾಬ್ದಾರಿ ಹೊತ್ತು ಮಾಡ್ತು ಒಟ್ಟು ಅನುಕೂಲ ಆಗ್ತೈತಿ ನೀವೇ ಹೇಳ್ಬಾರ ಒಳ್ಳೇಳ್ತೀವಿ ಅದಕ್ಕಲ್ಲ ಈ ಒಬ್ಬ ಹೇಳ್ತಾರ ಕಿವ್ಯಾಂಗೆ ತಿಳಿದಿಲ್ಲ ಮತ್ತೆ ಏನಾರು ಹೇಳಕ್ ಉಲ್ಟಾ ಆಗ್ಬಾರ್ದು ಏನಿಲ್ಲ ಈಗ ತುಂಬಿ ತೆಗೀ ಹೇಳತಾರ ಅವ್ರೆ ಅದಕ್ಕೊಂದು ಡಿಸೀಸ್ ಬ್ಯಾಂಕ್ ಸಪ್ರೇಟ್ ಮೀಟಿಂಗ್ ಮಾಡೋನ್ ಈ ನೀವ ತುಂಬಿ ತೆಗಿ ಹೇಳ್ತೇನೆ ರೀ ಏನಿಲ್ಲ ಎಲ್ಲಾರು ಗಟ್ಟಿ ಆಗಿರಿ ನಾವು ಕೂಡಿ ಮಾಡುನು ನಮ್ಗೇನಾದ್ರೂ ವೈಯಕ್ತಿಕವಾಗಿ ಯಾರು ಬಿಡೋ ಜಗಳಿಲ್ಲ ದ್ವೇಷ ಇಲ್ಲ ನಾವೇನವ್ರನ್ನ ಬೇಯಬೇಕು ಟೀಕಾ ಮಾಡಬೇಕಂತ ಬಂದಿಲ್ಲ ಅವರು ಮೂವತ್ತು ವರ್ಷ ಅವ್ರಿಗೆ ಅಧಿಕಾರ ಕೊಟ್ಟಿದ್ರಿ ವಿದ್ಯುತ್ ಸಹಕಾರ ಸಂಘದ ನಮಗೊಂದು ಐದು ವರ್ಷ ಅವಕಾಶ ಕೊಟ್ಟರೆ ನಾವು ನಿಮ್ಮ ಸೇವಾ ಮಾಡ್ತು ಕೆಲಸ ಮಾಡ್ತು ಅವ್ರಕೆ ಚಲೋ ಕೆಲಸ ಮಾಡಿ ತೋರಿಸು ಅದಕ್ಕೆ ತಾವು ಆಶೀರ್ವಾದ ಪಡಬೇಕಾದ್ರೆ ತಮ್ಮಲ್ಲಿ ಕಳಕಳಿಂದ ವಿನಂತಿ ಮಾಡಿಕೊಂಡು ಈ ಕಾರ್ಯಕ್ರಮನ ಭಾಳ ಯಶಸ್ವಿ ಮಾಡೋದಕ್ಕಾಗಿ ಈ ಕಾರ್ಯಕ್ರಮ ಆಯೋಜಕರಿಗೆ ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ ತಮಗೆಲ್ಲ ಅನಂತ ಅನಂತ ಕೋಟಿ ಧನ್ಯವಾದ ಹೇಳಿ ನಾನು ಮಾತು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ